Quality life, beautiful life. ಈಗ ಬೇರೆ ದೊಡ್ಡ ದೊಡ್ಡವ್ರದ್ದು ಹೆಂಗಿರ್ಬೋದು, ನಾನು ಹೇಳ್ದ್ನಲ್ಲ, ನನ್ನ ಹತ್ರ ಕಾರ್ ಇದೆ, ನನ್ನ ಹತ್ರ ಮನೆ ಇದೆ, I have iPhone, ನಿಮ್ ಏನೇನ್ ಡ್ರೀಮ್ ಇದೆ ಎಲ್ಲ ನನ್ನ ಹತ್ರ ಇದೆ. ಓಕೆ, ನೀನು ಇನ್ನು ಹೈಯರ್ ಇರ್ಬೋದು ಅಷ್ಟೇ ನಿಮ್ ಡ್ರೀಮ್ಗಳು. ಅದನ್ನ we called quality life ಅನ್ಕೊಳ್ಳೋಣ ಸದ್ಯಕ್ಕೆ. ಅಂದ್ರೆ ಮೆಟೀರಿಯಲಿಸ್ಟಿಕ್ ಲೈಫ್ ಅನ್ನೇ. ಬೇಕು ಬೇಡ? ಬೇಕಾ ಬೇಡವಾ? ಬೇಕು, ಕನ್ಫರ್ಮ್. ಈಗ ಮಾತಾಡ್ಬೇಕು ಜೋರಾಗಿ, ಹ್ಞೂ ಹಾ ಅನ್ಬೇಕೀಗ. ಓಕೆ, ಸರಿ ತಪ್ಪು ಹೇಳ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು. ಕ್ವಶನ್ ನಂಬರ್ ಒನ್, ಯಾವ್ದು ಸರಿ? ವ್ಯಾಯಾಮ ಮಾಡೋದು ಸರಿ, ನಿದ್ರೆ ಮಾಡೋದು ಸರಿನಾ? ವ್ಯಾಯಾಮ ಸರಿ ಕೇಳ್ತಾ ಇರೋದು, ರೈಟ್ ಅಷ್ಟೇ. ಯಾವ್ದು ಸರಿ? ವ್ಯಾಯಾಮ ಮಾಡೋದು ಸರಿ, ಎಲ್ರು ಸರಿ ಇದೆ ಅಂತ ಹೇಳ್ತಾ ಇದ್ದೀರಾ. ಯಾವ್ದು ಸರಿ? ಓದೋದ್ ಸರಿನಾ, ಬ್ರೌಸಿಂಗ? ರೀಡಿಂಗ್ ಸರಿ. ಯಾವ್ದು ಸರಿ? ಟಿವಿ ನೋಡೋದ, ವರ್ಕ್ಗಳು ಮಾಡೋದ? ವರ್ಕ್ಔಟ್ ಮಾಡ್ಬೇಕು. ರೀಡಿಂಗ್ ಅಂದ್ರೆ ಹೋಮ್ ವರ್ಕ್ ಮೀನ್ಸ್ ಬರೆಯೋದು ಮಾಡೋದು ಎಲ್ಲ ಮಾಡ್ಬೇಕು. Raw food, junk food? Raw food ತಿನ್ಬೇಕು. Okay, time pass, time use, time use ಮಾಡ್ಬೇಕು. ಓಕೆ, ಎಲ್ಲರಿಗೂ ಕರೆಕ್ಟ್ ಆಗಿ ಗೊತ್ತಿದೆ ಯಾವ್ದು ಸರಿ ಅಂತ ಎಲ್ರಿಗೂ ಗೊತ್ತು. ನೀವೆಲ್ಲರೂ ಕರೆಕ್ಟ್ ಆಗಿ ಉತ್ತರ ಕೊಟ್ರಿ ಇದುವರೆಗೂ. ವ್ಯಾಯಾಮ ಮಾಡೋದು ಸರಿ ನೋಡ್ರಿ, ಇಷ್ಟು ಜನ ಒಂದೇ ಉತ್ತರ. ಓದೋದ್ ಸರಿ, ಇಷ್ಟು ಜನ ಒಂದೇ ಉತ್ತರ. ಟಿವಿ ನೋಡೋದ್ ತಪ್ಪು, ಇದೇ ಸರಿ, ಎಷ್ಟು ಜನ ಒಂದೇ ಉತ್ತರ. ರಾ ಫುಡ್ ಸರಿ, ಸರಿ ಉತ್ತರ. ಟೈಮ್ ಯೂಸ್ ಸರಿ. ಮತ್ತೆ ಎಲ್ರು ಯಾಕೆ ಸಾಧನೆ ಮಾಡ್ತಾ ಇಲ್ಲ ಅಂತ? ಎಲ್ರಿಗೂ ಸರಿ ಯಾವುದು ಗೊತ್ತು, ಸಾಧಿಸಲು ಸಾಧ್ಯವಾಗುತ್ತಿಲ್ಲ. ವೈ? ನೀವು ಬಡೂರು, ಅದಕ್ಕೆ ಆಗ್ತಾ ಇಲ್ವಾ? ಸಂಬಂಧ ಇಲ್ಲ. ನೀವು ಕನ್ನಡ ಮೀಡಿಯಂ ಇಂದ ಬಂದಿದ್ದೀರಿ, ಸಂಬಂಧ ಇಲ್ಲ. ಹಳ್ಳಿಯಿಂದ ಬಂದಿದ್ದೀರಿ, ಸಂಬಂಧ ಇಲ್ಲ. ಪೋಷಕರು ಸರಿ ಇಲ್ಲ, ಸಂಬಂಧ ಇಲ್ಲ. ನೀವು ಓದಿದ ಶಾಲೆ ಸಂಬಂಧ ಇಲ್ಲ. ಓಕೆ, ಫ್ರೆಂಡ್ಸ್ ಅದು ಸಂಬಂಧ ಇಲ್ಲ. ಮನೆ ಅದು ಸಂಬಂಧ ಇಲ್ಲ. ಯಾವುದು ಸಂಬಂಧ ಇಲ್ಲ. ಮತ್ತೆ ಯಾಕೆ ಸಾಧನೆ ಮಾಡಕ್ ಆಗ್ತಾ ಇಲ್ಲ? ಇದು ಗೊತ್ತು ನಿಮಗೆ, ಇದು ಯಾವ್ದು ರಿಲೇಶನ್ಶಿಪ್ ಇಲ್ಲ, ನನ್ ಗೆಲುವಿಗೆ ಇದಕ್ಕೂ ಸಂಬಂಧ ಇಲ್ಲ. ಮೊದ್ಲು ಹೇಳಿದ್ರಿ ನಾಲ್ಕೈದು ಸರಿ ಯಾವ್ದು ಹೇಳಿದ್ರಿ, ಹಾಗಾದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಓಕೆ, ಎಲ್ಲರಿಗೂ ಎಲ್ಲ ಸರಿ ಗೊತ್ತು, ತಪ್ಪಿಲ್ಲ ಗೊತ್ತು. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. All you know which is right, but ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಈಗ ನನಗೆ ಮತ್ತೆ ಟ್ರುತ್ ಬೇಕು, ಯಾವ್ದು ನಿಮಗೆ ಮಜಾ ಕೊಡುತ್ತೆ ಅಂತ, ನಲಿವು ಕೊಡುತ್ತೆ. ಅವಾಗ ಸರಿ ಕೊಡುತ್ತೆ ಹೇಳಿದ್ರಿ, ಈಗ ಮಜಾ ಕೊಡುತ್ತೆ. ನಂಬರ್ ಒನ್, ಯಾವ್ದು ಮಜಾ ಕೊಡುತ್ತೆ? ಮಜಾ, ನಿದ್ರೆ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಬ್ರೌಸಿಂಗ್ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಟಿವಿ ನೋಡೋದ್ ಮಜಾ ಕೊಡುತ್ತೆ. ಯಾವ್ದು ಮಜಾ ಕೊಡುತ್ತೆ? ಜಂಕ್ ಫುಡ್ ಮಜಾ ಕೊಡುತ್ತೆ. ಓಕೆ, ಸರಿ ಯಾವ್ದು ನಿಮ್ಗೆಲ್ಲರಿಗೂ ಗೊತ್ತು, ಸರಿ ಇರೋ ಯಾವ್ದು ಮಜಾ ಕೊಡ್ತಾ ಇಲ್ಲ. ನೋಡ್ರಿ, ಇಲ್ಲೇ ಇರೋದು, this is problem. ಸರಿ ಇರೋದು ಯಾವ್ದು ಮಜಾ ಕೊಡ್ತಾ ಇಲ್ಲ.
ಸರಿ ಇರೋದೆಲ್ಲ ನೋವು ಕೊಡ್ತಾ ಇದೆ, ತಪ್ಪಿರೋದೆಲ್ಲ ಮಜಾ ಕೊಡ್ತಾ ಇದೆ. ಇಷ್ಟೇ ಸಕ್ಸಸ್ ಅಂಡ್ ಫೇಲ್ಯೂರ್ ಡಿಸೈಡ್ ಆಗೋದೇ ಇಷ್ಟು. ಸರಿ ಇರೋದನ್ನ ನೀವು ಮಜವಾಗಿ ಕನ್ವರ್ಟ್ ಮಾಡಿಕೊಂಡರೆ ಅಲ್ಲೇ ಗೆದ್ರಿ ಅಂತ ಅರ್ಥ. ಇದನ್ನ ಹೆಂಗ್ ಹೇಳ್ಬೇಕು ಅಂದ್ರೆ, ಫಸ್ಟ್ ಒನ್ ಏನಿತ್ತು, ವ್ಯಾಯಾಮ, ನಿದ್ರೆ ಇತ್ತು. ನಿದ್ರೆ ಮಾಡ್ಕೊಂಡ್ ಮಲಗಿದ್ರೆ, ನಾನು ನಂದೇ ಎಕ್ಸಾಂಪಲ್, ಬೇರೆ ಕತೆ ಹೇಳಲ್ಲ. At the age of forty plus ಅಲ್ಲಿ ನನ್ನ ದೇಹ ಯಾವ ಶೇಪಲ್ಲಿ ಇರ್ಬೇಕಿತ್ತು? ಇಲ್ಲೊಂದಿಷ್ಟು ಮುಂದಿರ್ಬೇಕಿತ್ತು, ಮಧ್ಯಪ್ರದೇಶ್ ವಿಸ್ತಾರ. ಓಕೆ, ಕೆಳಗಡೆ ನನಗ್ ನೆಲ ಕಾಣೋದಿಲ್ಲ, ನನ್ ನೆಲನ ಮಿರರ್ ಇಟ್ಟು ನೋಡ್ಬೇಕಾಗಿರ್ತಿತ್ತು. ಓಕೆ, ಸಿಂಪ್ಲಿ ಇದು ಯೋಗದಲ್ಲೆಲ್ಲ ಒಂದು ನಿಯಮ ಇದೆ, ಏನಂದ್ರೆ ಇಲ್ಲಿಗೆ ನೀರ್ ಹಾಕಿದ್ರೆ ನೆತ್ತಿಗೆ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದು ನಮ್ಮ ಬೆರಳು ಮೇಲೆ ಬೀಳ್ಬೇಕು. ಬಟ್ ಸಂಬಡಿ ಗೊತ್ತಿರ್ಬೋದು, ನಮ್ಮ ನಲವತ್ತಾಗ್ಬೇಕಂತಲ್ಲ, ಹದಿನೈದು ಇಪ್ಪತ್ತಿ ಮೂವತ್ತು ಏಜ್ನ ಹುಡುಗರೆ ಇಲ್ಲಿ ಇಷ್ಟ ಆಗಿರತ್ತೆ. ಇಲ್ಲಿ ನೀರ್ ಹಾಕಿದ್ರೆ ಎಲ್ಲಿ ಬೀಳ್ತಾ ಇರತ್ತೆ ಅಂದ್ರೆ ಒಂದ್ ಮೂರಡಿ ಮುಂದೆ ಬೀಳ್ತಾ ಇರತ್ತೆ, ಇಲ್ಲಿ ಇದಾಗಿರತ್ತೆ. That reason ಈಗ ನನಗೆ ವ್ಯಾಯಾಮ ಮಾಡೋದು ಫಸ್ಟ್ ಫಸ್ಟಿಗೆ ಹಿಂಸೆ ಅದು. ಹಿಂಗ್ ಜಂಪ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು ಎಲ್ಲ ಹಿಂಸೆ ಆಗ್ತಾ ಇರತ್ತೆ. ಬಟ್ ಒನ್ಸ್ ವ್ಯಾಯಾಮ ಮಾಡಿ ನಾವು ಜನರ ಮುಂದೆ ಓಡಾಡ್ಬೇಕಾದ್ರೆ ನಮ್ ಎದೆ ಹಿಂಗಿರೋದು, ನಮ್ ಸ್ಟೆಪ್ ಅಲ್ಲಿ ನಮ್ ಬಾಡಿ ಫ್ರೀ ಇರೋದು, ನಾವ್ ವರ್ಕ್ ಎಷ್ಟೊತ್ತು ಮಾಡಿದ್ರು ಸುಸ್ತಾಗ್ದಿರೋದು. ಈಗ ನೋಡ್ರಿ, ಒನ್ ಅವರ್ ಆಯ್ತು ಮಾತಾಡಿ, ಒಂದ್ ಚೂರಾದ್ರೂ ಟೈರ್ಡ್ ಇದೆಯಾ? ನೋ. ಅಂದ್ರೆ ಎಷ್ಟು ಕೆಲಸ ಮಾಡಿದ್ರು ನಿಮಗೆ ಟೈರ್ಡ್ ಆಗಲ್ಲ, ಟೈರ್ಡ್ ಆಗಲ್ಲ, ಟೈರ್ಡ್ ಆಗಲ್ಲ, ನಿದ್ದೆ ಬರಲ್ಲ. ಫೈವ್ ಎ ಎಂ ಗೆದ್ದು ಹತ್ತು ನಿಮಿಷ ಹದಿನೈದು ನಿಮಿಷ ಫ್ರೆಶ್ ಆಗಿ ಅರ್ಧ ಗಂಟೆ ವರ್ಕೌಟ್ ಮಾಡಿದ್ಮೇಲೆ ಇಡೀ ದಿನ ಎಷ್ಟು ಕೆಲಸ ಮಾಡಿದ್ರು ಒಂದು ಚೂರು ಟೈರ್ಡ್ ಆಗಲ್ಲ. ಅದನ್ನ ಎಂಜಾಯ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸರಿ ವ್ಯಾಯಾಮ, ಅದನ್ನ ಮಜಾ ಮಾಡಿದೆ. ಈಗ ನಿಮ್ ಎದುರಿ ಬಂದಾಗೆಲ್ಲ ನೋಡ್ರಿ ನಾನು ಎಷ್ಟು ಸ್ಮಾರ್ಟ್ ಆಗಿದ್ದೀನಿ ಅಂತ ಹೇಳ್ಕೋಬಹುದು. ಆದ್ರೆ ನಾನ್ ಮಲ್ಕೊಂಡಿದ್ದಿದ್ರೆ ಹಿಂಗ್ ಕೋಟ್ ಗೀಟ್ ಹಾಕೊಂಡ್ ಮುಚ್ಚಿಟ್ಕೋಬೇಕಿತ್ತು ಅದನ್ನ. ಈ ಬ್ಲೇಸರ್ ಎಲ್ಲ ಹಾಕ್ತಾರಲ್ಲ, ನೋಡಿದಿರಲ್ಲ, ಬಹುತೇಕ ಹಾಕೋದು ಹೊಟ್ಟೆ ಮುಚ್ಚಿಡಕದು. ಓಕೆ, ಆ ಸ್ಥಿತಿ ಇರೋದು. That reason ವ್ಯಾಯಾಮ ಮಜಾ ಬಂತು, ಸ್ಟಡಿ ಮಜಾ ಬಂತು, ಅವನ್ನೆಲ್ಲ ಮಜವಾಗಿ ಕನ್ವರ್ಟ್ ಮಾಡಿದ್ಬಿಟ್ರಿ ಅಂದ್ರೆ ನಿಮ್ ಲೈಫ್ ಗೆದ್ದೋಯ್ತು. ಇನ್ ಯಾರು ನಿಮ್ಮನ್ನ ತಡಿಯಕ್ಕೆ ಬರಲ್ಲ. ಸರಿ ಇರೋದೆಲ್ಲ ರೈಟ್ ಆಗ್ಬೇಕು, ಇಷ್ಟೇ. ಇದನ್ನ it is called emotional intelligence ಅಂತ ಇದನ್ನ ಕರಿತೀವಿ ಅಷ್ಟೇ. ಯಾವುದು ಇದನ್ನ ಹಿಂಗ್ ಮಾಡ್ಬೇಕು ನೋಡ್ರಿ. ನಿಮಗೆ ಸರಿ ಇರೋದು ಗೊತ್ತು, ಬುದ್ಧಿ ಶಕ್ತಿ ಗೊತ್ತು. ಭಾವನೆ ಏನ್ ಹೇಳ್ತಾ ಇದೆ, ನಂಗೆ ನಿದ್ದೆ ಮಜಾ ಕೊಡುತ್ತೆ, ಜಂಕ್ ಫುಡ್ ಮಜಾ ಕೊಡುತ್ತೆ ಹೇಳುತ್ತೆ. ಆ ಭಾವನೆನ್ ರೂಲ್ ಮಾಡೋದೇ ನಾವ್ ಎಮೋಷನಲ್ ಇಂಟೆಲಿಜೆನ್ಸ್ ಅನ್ನೋದು. ಅಷ್ಟ್ ಮಾಡ್ಕೊಳ್ರಿ, ಆಟೋಮೆಟಿಕ್ಲಿ ಗೆದ್ಬಿಡ್ತೀರಾ. Then.